Dasara ನಾಡ ಆಚರಣೆ ಪ್ರಯುಕ್ತ 19 ಉಪಸಮಿತಿಗಳನ್ನು ಈಗಾಗಲೇ ರಚನೆ ಮಾಡಿದ್ದೀವಿ. ಕಾರ್ಯಕಾರಿ ಸಮಿತಿನಲ್ಲಿ ವಿವಿಧ ಜಿಲ್ಲಾ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸ್ವಾಗತ ಸಮಿತಿ ಇರ್ಬೋದು, ಕ್ರೀಡಾ ಸಮಿತಿ, ಆಹಾರ ಸಮಿತಿ, ಮಹಿಳಾ ಮತ್ತು ಮಕ್ಕಳ ಸಮಿತಿ, ಉತ್ಸವ ಸಮಿತಿ, ಸಾಂಸ್ಕೃತಿಕ ಸಮಿತಿ, ಕುಸ್ತಿ ಸಮಿತಿ, ಫಲ, ಈ ಥರ 19 ಸಮಿತಿಗಳನ್ನು ರಚನೆ ಮಾಡಿ ಒಂದೊಂದು ಸಮಿತಿಯ ಕಾರ್ಯವ್ಯಾಪ್ತಿಯನ್ನು ಮತ್ತು ಈ ಕಳೆದ Dasara ಆದಂಥ ಅನುಭವ ಮತ್ತು ಅನುಭವದಿಂದ ಕಲಿತಂಥ ಪಾಠ, ಅದರ ಹಿನ್ನೆಲೆಯಲ್ಲಿ ಅದು ಚೆನ್ನಾಗಿದ್ದರೆ ಇನ್ನೂ ಚೆನ್ನಾಗಿ ಮಾಡೋದು, ಎಲ್ಲಾದರೂ ಲೋಪಗಳಾಗಿದ್ದರೆ ಅದು ಸರಿ ಮಾಡಿಸ್ಕೊಂಡು ಉತ್ತಮಪಡಿಸೋದು, ಒಟ್ಟಾರೆಯಾಗಿ Dasara ನ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡಿ ಮುಖ್ಯಮಂತ್ರಿಗಳು 40 ಕೋಟಿ ರೂಪಾಯಿ ಬಡ್ಜೆಟನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಕೊಟ್ಟಿರ್ತಕ್ಕಂಥ ಉಪಸಮಿತಿ ಜವಾಬ್ದಾರಿಯನ್ನು ಸುದೀರ್ಘವಾಗಿ ಚರ್ಚೆ ಮಾಡಿ ಅವರಿಗೆ ನಿರ್ದೇಶನ ನೀಡಿದ್ದೀವಿ. ಪ್ರತಿಯೊಂದು ಕಾರ್ಯಕ್ರಮದ ಆಚರಣೆಯಲ್ಲಿ ಒಂದು ಸ್ಪಷ್ಟವಾದಂಥ ಸಂದೇಶ ಮೈಸೂರಿನ ಹೆಮ್ಮೆಯ ಬಗ್ಗೆ, ಸಾಂಸ್ಕೃತಿಕ ಪ್ರಜಾಸತ್ತಾತ್ಮಕ ಆಡಳಿತದ ಬಗ್ಗೆ ಮತ್ತು ನಮ್ಮ ನಾಗರಿಕ ಸೌಲಭ್ಯ ಸಭ್ಯತೆಯ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ, ಆಹಾರ ಉಡುಗೆ ತೊಡುಗೆಗಳ ಬಗ್ಗೆ, ಮತ್ತು ಒಟ್ಟಾರೆ ದೇಶದ ಐಕ್ಯತೆ ಮತ್ತು ಸಮಗ್ರತೆಯ ಬಗ್ಗೆ, ನಮ್ಮ ಜನಜೀವನ, ಸಂವಿಧಾನ ಮತ್ತು ಪ್ರಜಾಸತ್ತಾತ್ಮಕ ಬಗ್ಗೆ ಸ್ತಬ್ಧ ಚಿತ್ರಗಳನ್ನು ತಯಾರಿಸಿ ಉತ್ತಮ ಗುಣಮಟ್ಟದಿಂದ ಕೂಡಿರುವಂಥ ಮಾಡಬೇಕು ಅಂತೇಳಿ ಸುದೀರ್ಘವಾಗಿ ಚರ್ಚೆ ಮಾಡಿ ಆಯಾ ಜವಾಬ್ದಾರಿ ಇರತಕ್ಕಂಥ ಉಪಸಮಿತಿಗಳಿಗೆ ನಿರ್ದೇಶನವನ್ನು ನೀಡಿದ್ದೇವೆ. ಮತ್ತು ಗೋಲ್ಡ್ ಪಾಸ್ ಇದೆಯಲ್ಲ, ಅದನ್ನು ಬೇಗ ಅದನ್ನು ಗೋಲ್ಡ್ ನೋಡಿ ಗೋಲ್ಡ್ ಪಾಸ್ ತಗೊಂಡವ್ರಿಗೆ ಪಾಸ್ ಇದ್ದು ಸೀಟ್ ಇದ್ದ ಹತ್ರ ಅವರು ಆಗಬಾರ್ದು, ಅದನ್ನು ಮುನ್ನೆಚ್ಚರಿಕೆ ವಹಿಸಿ ಅಂತ ಹೇಳಿದ್ದೀವಿ. ಮತ್ತು ಶಿಸ್ತುಬದ್ಧವಾಗಿ ಈ Dasara ನ ನಡೆಸಬೇಕು ಚೆನ್ನಾಗಿ. ಈ ಸಾರಿ ಮಳೆ ಆಗಿದೆ, ಡ್ಯಾಮ್ಗಳೆಲ್ಲ ತುಂಬಿದ್ದಾವೆ ಅಂತೇಳಿ ಕೊಟ್ಟಿದ್ದೀವಿ. ನಾಳೆ ಇನ್ನೂ 5 ಆನೆಗಳು ಈ 9 ಆನೆಗಳ ತಂಡನ ಸೇರಿಕೊಳ್ತಾ ಇದ್ದಾವೆ. ನಾಳೆ 5 ಆನೆಗಳು ಅಂದರೆ ಪ್ರಶಾಂತು, ಸುಗ್ರೀವ, ಮಹೇಂದ್ರ ಇವು 3 ಗಂಡಾನೆ, ಹಿರಣ್ಯ, ಲಕ್ಷ್ಮಿ 2 ಹೆಣ್ಣಾನೆಗಳು. ನಾಳೆ ದಿನ ಈ 9 ಆನೆಗಳು ಬಿಟ್ಟು 9 ಆನೆಗಳ ತಾಲೀಮು ನಡೆಸ್ತಾ ಇದ್ದಾವೆ.
ಪೂರ್ವ ಸಿದ್ಧತೆಯನ್ನು ನಮ್ಮ ಜಿಲ್ಲಾಧಿಕಾರಿಗಳು ಕಾರ್ಯದರ್ಶಿಯಾಗಿ Dasara ಉತ್ಸವ ಸಮಿತಿಯ ಅದನ್ನೆಲ್ಲ ಮೇಲ್ವಿಚಾರಣೆಯನ್ನು ನಡೆಸ್ತಾರೆ, ಮೇಲೆ ಮೇಲೆ ಚರ್ಚೆಗಳು ನಡೆಸ್ತಾರೆ. ಏನಾದರೂ ಅವಶ್ಯಕತೆ ಬಂದರೆ ನನ್ನ ಗಮನಕ್ಕೆ ತರಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ.
ಸರ್, Dasara ಉದ್ಘಾಟಕರು ಯಾರು ಅಂತ?
ಅದು ಮುಖ್ಯಮಂತ್ರಿಗಳ ವಿವೇಚನೆಗೆ ಅವರಿಗೆ ಅವರ ಅಧಿಕಾರ ಕೊಟ್ಟಿದ್ದೀವಿ. ಅವರು ಇನ್ನೂ ಹೇಳಿಲ್ಲ, ಅವರು ಅದನ್ನು ತಿಳಿಸ್ತಾರೆ. ತಿಳಿಸಿದ ಮೇಲೆ ನಾನು ನಿಮಗೆಲ್ಲ ತಿಳಿಸ್ತೇನೆ.
ಸರ್, ಈಗ ವಿಜೃಂಭಣೆ Dasara ಅಂತ ಹೇಳಿದ್ರೆ ದೇಶಾದ್ಯಂತ ಯಾವ ರೀತಿ ಪ್ರಚಾರಕ್ಕೆ ಕ್ರಮ ಕೈಗೊಂಡಿದ್ದಾರೆ?
ಹೇಳ್ತೀವಿ, ಮಾಧ್ಯಮದ ಮುಖಾಂತರ, ಆಮೇಲೆ ರೇಡಿಯೋಗಳ ಮುಖಾಂತರ, ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡ್ಗಳು ಮತ್ತು ಈಗ ಅಗತ್ಯ ಬಿದ್ದರೆ ಏರ್ಪೋರ್ಟಲ್ಲೂ ನಾವು Dasara ಬಗ್ಗೆ ಪ್ರಚಾರ ಮಾಡಬೇಕು ಎಲ್ಲ ಕಡೆ ಅಂತೇಳಿ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಣೆ ಮಾಡೋದು ಎಲ್ಲ ಕಡೆ ಬಂದು ಹೇಳ್ತೀವಿ, ಬೇರೆ ಪ್ರಚಾರ ಮಾಡ್ತೀವಿ ಎಲ್ಲ ಕಡೆ.
ಅಲ್ಲ, ಇಲ್ಲಲ್ಲ ಸರ್, ಕರ್ನಾಟಕದಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ.
ಸಾಂಸ್ಕೃತಿಕ ಚಟುವಟಿಕೆ ಇದಕ್ಕೆ ಗಾಯಕರನ್ನ ಯಾರನ್ನ ಬರೋದಕ್ಕೆ ಅದು.
ಅದು ಲಿಸ್ಟ್ ಮಾಡಿದ್ದಾರೆ, ಅದು ಲಿಸ್ಟ್ ಮಾಡ್ತಾರೆ ಯಾರ್ಯಾರು ಕರಿಬೇಕು ಏನು ಅಂತೇಳಿ. ಈ ಬೆಳಗ್ಗೆ ಸೂರ್ಯ ಹುಟ್ಟಿದ್ರೆ ಸೂರ್ಯ ಮುಳುಗೋ ತನಕ ಅರಮನೆಯಲ್ಲಿ ಮಾಡ್ತಾಯಿದ್ವಿ. ಈಗೇನು ಮಾಡಿದ್ದೀವಿ, 4 ಗಂಟೆಯಿಂದ 10 ಗಂಟೆ ತನಕ, 9-10 ಗಂಟೆ ತನಕ ಮಾಡಬೇಕು. 4 ಗಂಟೆಗೆ ಪ್ರಾರಂಭ ಆಗುತ್ತೆ. ಸ್ಥಳೀಯವಾಗಿರ್ತಕ್ಕ 4ರಿಂದ 7 ಗಂಟೆ ತನಕ ಸ್ಥಳೀಯರಿಗೆ ಅವಕಾಶ, ಅದರಲ್ಲೂ ಕ್ವಾಲಿಟಿ ಇರಬೇಕು. ಅವರು 11 ಕಡೆ ಅಮ್ಮ
ಎಲ್ಲ ದಿನಗಳು ಸರ್, ಎಲ್ಲ ದಿನಗಳಲ್ಲೂ 4 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
4 ಗಂಟೆಯಿಂದ 9:30 10 ಗಂಟೆ ಮ್ಯಾಕ್ಸಿಮಮ್ ನಡೀತದೆ. ಸ್ಥಳೀಯ ಕಲಾವಿದರಿಗೂ ಅವಕಾಶ ಲಭ್ಯ ಆಗಬೇಕು, ಆ ಥರ ಸೂಚನೆ ಕೊಟ್ಟಿದ್ದೀವಿ.
ಆಹಾರ ಮೇಳದ್ದು ಸರ್,
ಆರಂಭ ಹೇಳಿದ್ದು ಯಥಾ ಪ್ರಕಾರ ನಡೀತದೆ.
ಎರಡು ಕಡೆನಾ ಒಂದು ಕಡೆ?
ಎಷ್ಟು ಕಡೆ ನಡೆಸಬೇಕು ಅನ್ಕೊಂಡಿದ್ದೀರಾ
ಅಲ್ಲೂ ನಮ್ಮ ಲಲಿತ ಮಹಲ್ ಪ್ಯಾಲೇಸ್ಗಳು ಒಂದು ಕಾರಣಲ್ಲಿ ಕೊಟ್ಟರು ಯಾರು ಮಾಡಬೇಕು ಅಂತ ಅವ್ರಿಗೆ ಅವಕಾಶ ಅಲ್ಲೂ ಕೊಡಬೇಕು ಅಂತ ಹೇಳಿದ್ದೀವಿ.
ಎರಡು ಕಡೆನಾ ಸರ್?
ಸರ್,
ಎರಡು ಕಡೆ.
ಹೌದು,
ಈಗ Dasara ಅಂದ್ರೆ ಈ ಸಂಚಾರ ದಟ್ಟಣೆ ದೊಡ್ಡ ಸಮಸ್ಯೆ ಆಗುತ್ತೆ. ಈ KSRTC ಬಸ್ಗಳದ್ದು ಸಮಸ್ಯೆ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಸ್ಥಳೀಯವಾಗಿ ಓಡಾಡ್ಲಿಕ್ಕೂ ಸಮಸ್ಯೆ ಆಗ್ತದೆ. ಅದ್ರದ್ದು ಏನಾದ್ರು ಬೇರೆ ಏನಾದ್ರು ಪ್ಲಾನ್ ಔಟ್ ಏನಾದ್ರು ಇದೆಯಾ?
ಇರೋ ರೋಡಲ್ಲೇ ಎಷ್ಟು ಓಡಾಡಬೇಕು ಅದನ್ನು ನಿಯಂತ್ರಣ ಮಾಡೋದಂಗೆ ಲಾಸ್ಟ್ ಟೈಮೆಲ್ಲ ಒನ್ ವೇ ಮಾಡಿ ನೀಟಾಗಿ ಮಾಡಿದರು. ಸೊ ಅಂದರೆ ಇನ್ನೂ ಸಮರ್ಪಕ ಅದರ ಅನುಭವದ ಆಧಾರದ ಮೇಲೆ ಇನ್ನೂ ಚೆನ್ನಾಗಿ ಏನು ಮಾಡ್ಬೋದು ಮಾಡ್ತೀವಿ.
ಅಲ್ಲ, ಅರಮನೆ
ಸರ್, ಈಗ ರಸ್ತೆಗಳ ಕಾಮಗಾರಿಗೆ ಸಂಬಂಧಪಟ್ಟಂತೆ ಬರೀ ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ, ಡಾಂಬರೀಕರಣ ಎಲ್ಲೂ ಪೂರ್ತಿ.
ಬಸ್ಸು ಫ್ರೀ ಇದೆ.
ಅದು ಹೇಳಿದ್ದೀನಿ, ಈಗ ಎಲ್ಲ ಇನ್ ಡೀಟೇಲ್ ಲಿಸ್ಟ್ ಕೊಡಿ, ಅದ್ರ ಎಲ್ಲೆಲ್ಲಿ ಪಾಟ್ ಹೋಲ್ ಫ್ರೀ ರೋಡ್ಸ್ ಇರಬೇಕು ಮತ್ತು ರಸ್ತೆ ಅಕ್ಕಪಕ್ಕಗಳಲ್ಲಿ ಗಿಡ ಮರಗಳು ಬೆಳ್ಕೊಂಡಿರೋದು, ಸತ್ಯ ಸೆದೆ ಬೆಳ್ಕೊಂಡಿರೋದು, ಹುಲ್ಲು ಬೆಳ್ಕೊಂಡಿದ್ದೆಲ್ಲ ಕ್ಲೀನ್ ಮಾಡಿ ಅಂತ ಹೇಳಿದ್ವಿ. ಶುಚಿತ್ವಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. ಸೊ ಅದನ್ನೆಲ್ಲ ಮಾಡ್ತಾರೆ.
ಸರ್? ಇವತ್ತೇನಾದ್ರೂ ವಿಶೇಷವಾದ ನಿರ್ಣಯಗಳು ತಗೊಂಡ್ರೆ ಇವತ್ತು ಮೀಟಿಂಗ್ ಅಲ್ಲಿ?
ವಿಶೇಷವಾದ ನಿರ್ಣಯ ಅಂದರೆ ಎಲ್ಲ ಒಂದು ಟೀಮಾಗಿ ಚೆನ್ನಾಗಿ ಮಾಡಿ Dasara ನ, ಒಂದು ಸಂದೇಶ ಹೋಗಲಿ, ನಮ್ಮ ಮೈಸೂರಿನ ಪರಂಪರೆ ಬಗ್ಗೆ, ಹಿರಿತನದ ಬಗ್ಗೆ ಹೋಗಲಿ ಅಂತೇಳಿ ಕಲೆಕ್ಟಿವ್ ಆಗಿ ಎಲ್ಲ ಸೇರಿ ಮಾಡಿ ಅಂತ ಹೇಳಿದ್ವಿ. ಎಲ್ಲ ಅಧಿಕಾರಿಗಳು ಅವ್ರವ್ರ ಜವಾಬ್ದಾರಿನ ಮಾಡ್ತೀವಿ ಅಂತ ಹೇಳಿದ್ದಾರೆ.